मतलब एक बहुत आता ಇಲ್ಲ ಸರ್ ಥ್ಯಾಂಕ್ ಯು ಸರ್ ಅಗ್ಮಿಟಿ ወทีม ಅವರು ಬ್ಲಾಸ್ చేశారు ಥ್ಯಾಂಕ್ ಯು वेरी मच ಸರ್ ವಿ ಸಂಥಿನ್ ದೇ பெಟ್ಟ ಫ್ಯಾನ್ ಶಿರಣ್ಣ ಅವರು ಅವರು ಇಡೀ ಇಂಡಿಯಾನೇ ಫ್ಯಾನ್ ನಾನು ಯಾವಾಗಲೂ ನಿಮ್ಮ ಫ್ಯಾನ್ ಅದು ಬಾಮ್ ಟೈಮಲ್ಲಿ ನಿಮ್ಮ ಫ್ಯಾನ್ ನಾನು ಅದಕ್ಕೆ ಮುಂಚೆ ಫ್ಯಾನ್ ನಾನು ಕಾಲೇಜ್ ಹೋಗ್ತಿರಬೇಕಾದೆ ಟೂ ಬಿ ಟೂ ಬಿ ಅಂತ ಓಡಲ್ಲ ಡ್ಯಾನ್ಸ್ ಮಾಡ್ತಾ ಇದ್ವಿ ನಾವು ಇವತ್ತು ತುಂಬಾ ಜನ ಬಂದಿದ್ದೀರಾ ನಾನು ಒಬ್ಬ ಹೆಸರು ಹೇಳಿ ಒಬ್ಬ ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ ಎಲ್ಲರಿಗೂ ತುಂಬಾ ಥ್ಯಾಂಕ್ಸ್ ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಒಂದೇ ಒಂದು ವಿಷಯ ಹೇಳಬೇಕು ಅನ್ನಿಸ್ತು ಆಕ್ಚುಲಿ ಪಿಕ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು ಅದ್ರ ಬಗ್ಗೆ ನೀವು ಮಾತಾಡಬೇಕು ಅದೇ ಚಂದ ನಾವು ಮಾತಾಡೋದು ಚೆನ್ನಾಗಿರಲ್ಲ ಬಟ್ ಒಂದೇ ಒಂದು ವಿಷಯ ಇಷ್ಟಪಡ್ತೀನಿ ಒಂದು ಸಿನಿಮಾ ನೀ ಡೈಲಾಗ್ ಹೇಳಿದ್ದೀನಿ ನಾನು ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ ಒಂದು ಸ್ಟೇಜ್ ಅಲ್ಲಿ ನಾನ್ ಕರೆಕ್ಟ್ ಪ್ರಪಂಚ ಸರಿ ಇಲ್ಲ ಅಂತ ಅದೊಂದು ಸ್ಟೇಜ್ ಮನುಷ್ಯನಿಗೆ ಒಂದು ಯಂಗ್ ಏಜ್ ಅಲ್ಲಿ ಬರುತ್ತದೆ ಯಾರು ಸರಿ ಇಲ್ಲ ಅವಾಗ ಒಂದೇ ಸಿಂಪಾಗ ಮಾಡಿದೆ ನಾನು ಸ್ವಲ್ಪ ಮೆಚೂರಿಟಿ ಪ್ರಾಬ್ಲಮ್ ಇದೆ ಹೊರಗೆಲ್ಲ ಕರೆಕ್ಟ್ ಆಗಿದೆ ಅಂತ ಶುರು ಅದಕ್ಕೆ ಒಂದೇ ಸಿನಿಮಾ ಮಾಡಿದೆ ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದ್ರೆ ನಾನು ಕರೆಕ್ಟ್ ಆಗಿದ್ದೀನಿ ಎಲ್ಲರೂ ಕರೆಕ್ಟ್ ಆಗಿದೆ ಎಲ್ಲ ಕರೆಕ್ಟ್ ಆಗಿ ಇದೆಯಲ್ಲ ಅಂತ ನನಗೆ ಏನ್ ಹೇಳಬೇಕು ಗೊತ್ತಾಗಿಲ್ಲ ಸುಮ್ಮನೆ ಆಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ ಅದಾದ್ರೂ ಮೇಲೂ ಒಂದೆಲ್ಲೋ ಒಂದು ಶಕ್ತಿ ಇನ್ನೂ ಇದೆ ನೀನು ನಿನ್ನ ಕೆಲಸ ನೀನ್ ಮಾಡಬೇಕು ಅಂತ ಈ ಸಿನಿಮಾ ಮಾಡಿಸಿದೆ ಈ ಸಿನಿಮಾ ಮಾಡಿರೋದೆ ನೀವುಗಳು ಮಾತಾಡ್ಬೇಕು ಅಂತ ನಾನ್ ಮಾತಾಡ್ಬೇಕು ಅಂತಲ್ಲ ಇಷ್ಟೇ ವಿಷಯ ಯು ಐ ಆಗಬೇಕು ಅದೇ ಸಿನಿಮಾ ಇವೆಲ್ಲರೂ ನಾನು ಆಗ್ಬೇಕು ನಮ್ಮಲ್ಲಿರೋ ನಮ್ಮಲ್ಲಿರುವಂತಹ ನಾನು ಕಂಡುಹಿಡಿಯುವಂತಹ ಒಂದು ಪ್ರಯತ್ನನೇ ಈ ಯು ಐ ಸಿನಿಮಾ ಸರ್ ಆದ್ರೂ ಸರ್ ನೀವು ಯಾಕೆ ಸರ್ ಇಷ್ಟು ಮೋಸ ಮಾಡ್ತೀರ ಇಷ್ಟಿಷ್ಟು ಉಪ್ಪಿನಕಾಯಿ ಅಂತ ಕಡಿಮೆ ಉಪ್ಪಿನಕಾಯಿ ಕೊಡ್ತೀರಾ ಸರ್ ನೀವು ಉಪ್ಪಿ ಸರ್ ಇಷ್ಟಿಷ್ಟೇ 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 ಕೊಡ್ತೀರಾ ಇಲ್ಲೂನು ಇನ್ನೇ ನೀವು ಬಂದ್ರಿ ನಿಮ್ ಕಣ್ ಕಾಣಿಸ್ತಾರಷ್ಟು ಸ್ಟಾಪ್ ಮಾಡ್ಬಿಟ್ರಲ್ಲ ಸರ್ ಇನ್ನು ಮುಂದೆ ಬರುತ್ತೆ ಇನ್ನು ಟ್ರೈಲರ್ ಇದೆ ಸಾಂಗ್ಸ್ ಇದೆ ಎಲ್ಲ ಒಂದು ಕೊಡ್ಬೇಕಲ್ಲ ಎಂಗೇಜ್ಮೆಂಟ್ ಅಲ್ಲಿ ಇರ್ಬೇಕಲ್ಲ ಇರಬೇಕಲ್ಲ ಹೌದು ಸರಿ ಅಲ್ಲ

ಫೈರ್ ಸ್ಮೋಕ್ ಆಕ್ಷನ್ ಅಂತ ಹೇಳ್ತೇವಲ್ಲ ಸರ್ ಅದು ನೀವು ಒಂದ್ಸಲಿ ಹೇಳ್ಬೇಕು ಈ ಮೇಲೆ ಅಂತ ನಮ್ಮ ಆಸೆ ಉಪ್ಪಿ ಸರ್ ಆಕ್ಷನ್ ಹೇಳೋದೇ ಒಂದು ಮಜಾ ಸರ್ ಪ್ಲೀಸ್ ಅಭಿಮಾನಿಗಳಿಗೋಸ್ಕರ ಸರ್ ಹೇಳಿದರೆ ಅವ್ರು ಜಾಸ್ತಿ ಮಾತಾಡಲ್ಲ ಅಂತ ನಾನು ಜಾಸ್ತಿ ಕೇಳಲ್ಲ ಆದರೆ ಪ್ರಶ್ನೆಗಳು ಕೇಳೋದಕ್ಕೆ ನಮ್ಮ ಮಾಧ್ಯಮ ಮಿತ್ರರು ಇದ್ದಾರೆ ಸರ್ ಕೇಳೋಕ್ಕೆ ಆದರೆ ಅದಕ್ಕಿಂತ ಮುಂಚೆ ಫೋಟೋ ಅಂತ ಹೋಗೋಣ ಸರ್ ಆಮೇಲೆ ಇವತ್ತು ಅಭಿಮಾನಿಗಳು ಕೇಳಿದರೆ ಓಂ ಟು ಬರಬೇಕು ಅಂತ ಅದಕ್ಕೆ ಒಂದು ಓಂಕಾರ ಇಲ್ಲಿಂದ ಹಾಕ್ ಒಂದು ಸಣ್ಣದಾಗಿ ನೀವು ಇನ್ನೊಂದಸಲಿ ಆಕ್ಷನ್ ಹೇಳಿದ್ರೆ ಸತ್ಯ ಬರ್ತಾರೆ ಅಂತ ಅಂತ ಹೇಳಿದ್ರೆ ಸರ್ ಒಂದು ಫೋಟೋ ತಗೋಣ ಸರ್ i love Are you me. you first love me ibrahim garu is <laughs> to love man now first time now mari yura madra oka pidi apparla kaludu sir mevu uppi sir and i request alu arvind sir to please join us on stage one photo opportunity i kindly please <laughs> bani sir bani please come sir please bani sir ragnan sir <laughs> दयुदे मेले बोद्वानी सर कैन यू हेव यू स्टेज मीन